ನಿರಾಭಾರಿ, ಯಾವ ಆಸೆ ಆಕಾಂಕ್ಷೆಗಳು ಇಲ್ಲ ಅರದೆ ಸಕಲ ಜೀವಿಗಳು ಕೂಡ ಯಾವಾಗ ಬಿಡುಗಡೆ ಆಗ್ತಾರಂಥೇಳಿ ಆ ಸದ್ಗುರುನಾಥ ಕೃಪೆಯನ್ನ ತೋರ್ತನಂತ. ಆ ಸದ್ಗುರುನಾಥರ ಕೃಪೆ ನಮ್ಮ ಮೇಲಾಗಬೇಕಾದ್ರ ನಾವು ಕೂಡ ಅವರ ಸೇವಾದಿಗಳನ್ನ ಮಾಡಬೇಕಂತ. ಎಲ್ಲಿವರೆಗೆ ಆ ಸದ್ಗುರುನಾಥರ ಸಾನ್ನಿಧ್ಯಕ್ಕೆ ಹೋಗಿ ಆ ಸದ್ಗುರುಗಳ ಸೇವೆಯನ್ನ ಮಾಡಲಿಲ್ಲ ಅಂತಂದ್ರ ಅವರು ತಿಳಿದಿರುವ ಹಂತ ಆತ್ಮಜ್ಞಾನದ ನಿಜವಾದ ಸ್ವರೂಪವನ್ನು ನಮಗೆ ತಿಳ್ಕೊಳಕ್ಕಾಗುದಿಲ್ಲ ಅಂತ. ಇಲ್ಲಿವರೆಗೆ ಹೇಳಿದ್ರು ಪೂಜ್ಯರು, ಬಂಧು ಬಾಂಧವರು ಬಂದುಂಡು ಹೋಗುವರು, ಬಂಧನ ಬಿಡಿಸಲರಿಯರು. ನಮ್ಮ ಬಂಧನ ಅಂದ್ರೆ ಯಾವುದು? ಹುಟ್ಟು ಸಾವು ಎಂಬ ಈ ಬಂಧನ ಐತಲ್ಲ, ಇದನ್ನ ಯಾರು ಬಿಡಿಸುವುದಿಲ್ಲ ಅಂದ್ರೆ ನಮ್ಮ ಬಂಧು ಬಾಂಧವರು ಬಿಡಿಸುವುದಿಲ್ಲ. ಆ ಸದ್ಗುರುನಾಥ ನಿರಾಭಾರಿ ಅದನಲ್ಲ, ಪದ್ಬಾಂಧವ, ಯಾವ ಕೂಡ ಏನಾಗಿಲ್ಲ, ನಮಗ ಸಂಬಂಧನ ಇಲ್ಲ. ಸಂಬಂಧ ಇರಲಾರದು ಕೂಡ ತಾನು ತಮ್ಮ ನಿಜವಾದ ಸ್ವರೂಪವನ್ನ ತಿಳ್ಕೊಂಡು ಎಲ್ಲ ಕಡೆ ಸಂಚಾರ ಮಾಡಿ ನಿತ್ಯ ಸುಖಿಗಳಾಗಬೇಕು ಅಂತ ಕೂಡ ಎಲ್ಲರಿಗೂ ಕೂಡ ಆ ಸದ್ಗುರುನಾಥ ಉಪದೇಶಾಮೃತವನ್ನ ಕರುಣಿಸ್ತಾನೆ. ನಮ್ಮ ನಿಜವಾದ ಜ್ಞಾನದ ಸ್ವರೂಪವನ್ನ ನಾವೆಲ್ಲಿವರೆಗೆ ತಿಳಿದಿಲ್ಲ ಅಲ್ಲಿವರೆಗೆ ಈ ಭವಸಾಗರವನ್ನ ದಾಟಲಿಕ್ಕಾಗುವುದಿಲ್ಲ. ಈ ಭವಸಾಗರವನ್ನ ನಾವು ದಾಟಬೇಕಾತಂದ್ರ ಗುರುವೆಂಬ ನೌಕೆ ಬೇಕಂತ. ಈ ಜಲಸಾಗರ ದಾಟಕ ಹೇಗೆ ದೋಣಿ ಬೇಕಲ್ಲ, ಹಾಗೆ ಆ ಸದ್ಗುರುನಾಥರು ನಮಗ ಈ ಜನನ ಮರಣಾತ್ಮಕ ಈ ದುಃಖದಿಂದ ಬಿಡುಗಡೆ ಆಗಬೇಕಂದ್ರ ಆ ಸದ್ಗುರುನಾಥರ ಕೃಪೆ ನಮ್ಮ ಮೇಲೆ ಬೇಕಂತ. ಎಲ್ಲಿವರೆಗೆ ಆ ಸದ್ಗುರುನಾಥನ ಕರುಣಾ ಕಟಾಕ್ಷ ನಮ್ಮ ಮೇಲೆ ಬೀರುವುದಿಲ್ಲ ಅಲ್ಲಿವರೆಗೆ ಈ ಭವಸಾಗರವನ್ನ ದಾಟಲಿಕ್ಕಾಗುವುದಿಲ್ಲ. ಭವಸಾಗರ ಅಂದ್ರ ಹುಟ್ಟು ಸಾವು. ಈ ಸಾವು ಹುಟ್ಟು ಏನದವಲ್ಲ, ಎಷ್ಟು ಕೋಟಿ ಕೋಟಿ ಜನ್ಮಗಳನ್ನ ನಾವು ನೀವೆಲ್ಲರೂ ಸತ್ತು ಹುಟ್ಟಿ ಹುಟ್ಟಿ ಸತ್ತು ಈ ಮಾನವ ಜನ್ಮಕ್ಕೆ ಬಂದೇವಲ್ಲ. ಈ ಮಾನವ ಜನ್ಮಕ್ಕೆ ಬಂದಾಗ ಮಾತ್ರ ಅದರಿಂದ ನಾವು ಬಿಡುಗಡೆ ಆಗಬೇಕಾದ್ರ ಆ ಸದ್ಗುರುನಾಥ ನಮಗ ಬೇಕೇ ಬೇಕು. ಗುರುವೆಂಬ ನೌಕೆ ಆ ಸದ್ಗುರುನಾಥರ ವಚನಾಮೃತವನ್ನ ಕೇಳಿ, ಅವರ ಮಾತುಗಳನ್ನ ಕೇಳಿ, ಅವರ ಮಾತುಗಳು ಹೇಗಾಗ್ಯಾವಂದ್ರ ವೇದಗಳಾಗ್ಯಾವಂತ, ಆಗಮ ಆಗ್ಯಾವ, ಶ್ರುತಿಗಳಾಗ್ಯಾವ, ಸ್ಮೃತಿಗಳಾಗ್ಯಾವ. ಅವರ ಮಾತನಾಡಿದ ಮಾತುಗಳು ಮಂತ್ರ ಆಗ್ಯಾವ. ಈ ಮಾಂಸಮಯ ಶರೀರ ಹೋಗಿ ಮಂತ್ರಮಯ ಆಗ್ಬೇಕಂತ ನಮ್ಮದು. ಅದಕ್ಕೆ ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳ ಅಹುದು ನರರಿಗೆ ಮುಕುತಿ ಅಂತೂ ಕೂಡ ಹೇಳಿದ್ರಲ್ಲ. ಶ್ರೀ ಗುರು, ಶ್ರೀ ಅಂದ್ರ ಜ್ಞಾನವೆಂಬ ಐಶ್ವರ್ಯದಿಂದ ಕೂಡಿದ ಆ ಸದ್ಗುರುನಾಥನ. ಗುರು ಅಂದ್ರ ಅಜ್ಞಾನ, ಗು ಅಂದ್ರ ಅಜ್ಞಾನ, ರು ಅಂದ್ರ ಪ್ರಕಾಶ. ನಮ್ಮ ಅಜ್ಞಾನವನ್ನ ಕಳೆದು ಸುಜ್ಞಾನದ ದಾರಿ ದೀಪವನ್ನಾಗಿ ನಮ್ಮ ಬಾಳಿಗೆ ಬೆಳಕಾಗಿ ನಂದ ಜ್ಯೋತಿ ಸ್ವರೂಪ ಆಗುವಂತಹ ಸದ್ಗುರುನಾಥರು ಗುರು. ಅಜ್ಞಾನದ ಕತ್ತಲೆಯನ್ನ ಹೋಗಲಾಡಿಸಿ ಸುಜ್ಞಾನದ ಮಾರ್ಗವನ್ನ ತಿಳಿಸಿ ತಾನು ತಿಳಿದಿರುವ ಅರಿತಿರುವ ಹಂತ ಜ್ಞಾನಾಮೃತದ ಸವಿಯನ್ನ ಸೇವಿಸುವ ಆ ಸದ್ಗುರುನಾಥರು ನಮಗ ನಿಮಗೆಲ್ಲ ಕರುಣೆಯನ್ನ ನಿರಾಭಾರಿ ಸದ್ಗುರು ಇರಲಿಯನ್ನ ಮಾನಸದಲ್ಲಿ ಅಂತೇಳಿ ನಾವು ಶಿಷ್ಯರಾಗಿ ಭಕ್ತರಾಗಿ ಅದಕ್ಕೆ ಆ ಸದ್ಗುರುನಾಥನ ಎದ್ದ ತಕ್ಷಣ ನೆನೆಬೇಕಂತ. ನೆನೆವುದು ಅನುದಿನ ದುದಯ ಕಾಲದ ಎಚ್ಚರಿಕೆಯಳು ವಿನುತ ಗುರುಮೂರ್ತಿಯನುಮೇಶನಂಕ್ರಿಯನು ನಿನ್ನನು ಬಳಿಕ ಸುವಿಚಾರ ಮನುಜ ನಿನಗಹುದು ಮುಕ್ತಿ ಅಂತೂ ಕೂಡ ಹೇಳಿದ್ದಾರೆ. ಆ ಸದ್ಗುರುನಾಥನ ಎದ್ದ ತಕ್ಷಣ ನೆನಿಬೇಕಂತ. ಯಾಕ ಆ ಸದ್ಗುರುನಾಥ ಈ ಭವಬಾಧೆಯನ್ನ ಬಿಡಿಸುವ ಶಕ್ತಿ ಅವರಲ್ಲಿ ಐತಲ್ಲ, ಅವರ ವಚನಾಮೃತವನ್ನು ನಾವು ಕೇಳಿ ನಾವು ಕೂಡ ಸಾಧನ ಚತುಷ್ಟಯ ಸಂಪನ್ನರಾಗಿ ವಿವೇಕ, ವೈರಾಗ್ಯ, ಶಮ, ದಮ, ಮುಮುಕ್ಷುತ್ವ ಆ ಸಾಧನಗಳನ್ನು ಸಂಪಾದನೆ ಮಾಡಿ ಆ ಸಂಸಾರ ಸಾಗರದಲ್ಲಿದ್ದರೂ ಕೂಡ ನಾವು ಏನ್ ಮಾಡಬೇಕಾಗತ್ತಂದ್ರೆ ಆ ಸಾಧನೆಗಳನ್ನ ಸಾಧಿಸಿ ಈ ಸದ್ಗುರುನಾಥರು ಹೇಳಿದ ವಚನಾಮೃತವನ್ನ ಕೇಳಿ ನಾವು ಆ ಸದ್ಗುರುನಾಥರ ಜ್ಞಾನಾಮೃತದ ಸವಿಯನ್ನು ಸವಿಸಬೇಕು. ಶುಭ ಸಂತತಿ ರಾಜ ಲೋ ಮೂರು ಲೋಕಕ್ಕೆ ರಾಜ ಇದ್ದ. ತನಗ ನೆಮ್ಮದಿ ಸಿಗಲಾರ್ದಕ್ಕ ಏನ್ ಮಾಡಿದ ಅಂತಂದ್ರ ಮೂರು ಮಕ್ಕಳು ಅವನಿಗೆ ಮಕ್ಕಳಿದ್ರು. ಅವ ಹೇಳ್ತಾನ, ನೋಡಪ್ಪ, ಈ ರಾಜ್ಯದಿಂದ ನನಗ ನೆಮ್ಮದಿ, ಸುಖ, ಶಾಂತಿ ಸಿಗುದಿಲ್ಲ. ನನ್ನ ಮಕ್ಕಳು ದೊಡ್ಡವರಾಗ್ಯಾರ, ನಾನು ನಿಜವಾದ ಶಾಂತಿಯನ್ನ ಪಡ್ಕೋಬೇಕು ಅಂತ ಏನ್ ಮಾಡಿದ, ಮಕ್ಕಳನ್ನ ಕರೆದು ಮೀಟಿಂಗ್ ಮಾಡಿದ ಆ ರಾಜಧಾನಿಯಲ್ಲಿ.
ಅವಾಗಂತಾನ, ನೋಡಪ್ಪ, ನಾನಂತೂ ಇನ್ನ ವಯಸ್ಸಾತ್ ನನಗ, ನಿಮ್ಮನ್ನಂತೂ ಇಲ್ಲಿವರೆಗೆ ಜೋಪಾನ ಮಾಡಿ ಜತ್ನ ಮಾಡಿ ಈ ಪ್ರಜೆಗಳನ್ನ ರಕ್ಷಣೆ ಮಾಡಿ ನನಗೇನಾಗಿದೆ, ನನ್ನ ಇನ್ನು ಆತ್ಮದ ಸ್ವರೂಪವನ್ನು ತಿಳ್ಕೊಂಡು ನಾ ಆತ್ಮದ ಆನಂದದ ಅನುಭೂತಿಯನ್ನು ಪಡ್ಕೊಂಡು ನಾ ನಿತ್ಯ ಸುಖಿ ಆಗಬೇಕು, ಆ ಸದ್ಗುರುನಾಥರ ಬಳಿಗೆ ನಾ ಹೋಗಬೇಕು ಅಂಥೇಳಿ ಮಕ್ಕಳಿಗೆ ಹೇಳಿದ ಶುಭ ಸಂತತಿ ರಾಜ. ಅವಾಗ ಮಕ್ಕಳೇನ್ ಮಾಡಿದ್ರಂದ್ರ, ನಮ್ಮಪ್ಪ ಬಂಗಾರದ ಸಿಂಹಾಸನ ಮೇಲೆ ಕುಳಿತುಕೊಂಡು ರಾಜ್ಯ ಭಾರ ಮಾಡಿದರು ಕೂಡ ಉಣ್ಣಲಿಕ್ಕೆ ತಿನ್ನಲಿಕ್ಕೆ ರಾಜ್ಯದಲ್ಲಿ ಎಲ್ಲ ಸಿರಿ ಸಂಪತ್ತು ಸಾಕಷ್ಟಿದ್ದರೂ ಕೂಡ ಇವನಿಗೆ ನೆಮ್ಮದಿ ಇಲ್ಲ ಅಂದ್ರ ಇದಕ್ಕಿನ್ನ ಎಂಥ ಸುಖ ಇರಬೇಕು ಅಂಥೇಳಿ ಆ ಮೂರು ಮಕ್ಕಳು ಏನ್ ಮಾಡಿದ್ರಂದ್ರ, ಈ ರಾಜ ಭೋಗ ಯಾವುದು ನಮಗೆ ಬ್ಯಾಡ ಅಂಥೇಳಿ ಮೂರು ಮಂದಿ ಮಕ್ಕಳು ಚಿಂತನೆ ಮಾಡಿದ್ರು. ಏನ್ ಮಾಡಿದ್ರು, ನಮ್ಮ ಅಪ್ಪಗನ ಇಷ್ಟು ಶಾಂತಿ ನೆಮ್ಮದಿ ಈ ಭೋಗ ಇದ್ರೂ ಕೂಡ ಇಲ್ಲಂದಾಗ ನಾವ ಆ ಸದ್ಗುರುಗಳ ಹತ್ತಿರ ಹೋಗಿ ಆ ಜ್ಞಾನಾಮೃತದ ಸವಿಯನ್ನ ಸವಿಸ್ಬೇಕಂತ ಏನ್ ಮಾಡಿದ್ರಂದ್ರ, ಇಡೀ ರಾಜ್ಯ ಎಲ್ಲ ಭೋಗ ಭಾಗ್ಯ ಸಿರಿ ಸಂಪತ್ತನ್ನ ಬಿಟ್ಟು ಗುರುಕುಲಕ್ಕೆ ಹೋದ್ರು, ಅರಣ್ಯಕ್ಕೆ. ಅರಣ್ಯದೊಳಗೆ ಹೋಗಿ ಆ ಸದ್ಗುರುನಾಥರ ಸೇವೆಯನ್ನ ಆಪ್ತ ಅಂಗ ಸ್ಥಾನ ಸದ್ಭಾವ ಭಕ್ತಿಯಿಂದ ಸೇವೆಯನ್ನ ಮಾಡ್ತಾ ಇದ್ರು. ಮಾಡ್ತಾ ಇದ್ರು ಕೂಡ ಎಷ್ಟು ಹನ್ನೆರಡು ವರ್ಷ ಆದ್ರೂ ಕೂಡ ಯಾಕೆ ಬಂದಿರಪ್ಪ, ಎಲ್ಲೆಲ್ಲಿಂದ ಬಂದಿರಂತೂ ಕೂಡ ಆ ಸದ್ಗುರುನಾಥರು ಕೇಳಲಿಲ್ಲ. ನಾವು ಮಠಕ್ಕೆ ಹೋದಿವಿ ಅಂದ್ರೆ ಸದ್ಗುರುಗಳು ನಮ್ಮನ್ನು ಮಾತಾಡ್ಸಲಿಲ್ಲ ಅಂದ್ರೆ ನಾವು ಸಿಟ್ಟಿಗೆ ಹೇಳ್ತೇವೆ, ಶಟ್ಕೊಂತೇವೆ. ಏನಪ್ಪ ನಾವು ಸಂಸಾರ ಬಿಟ್ಟು ಮಠಕ್ಕೆ ಹೋದಿವಿ, ನಮ್ಮ ಅಪ್ಪಗಳು ನಮ್ಮನ್ನು ಒಟ್ಟ ಬಾಣ್ಲಿಲ್ಲ ಅಂತೇಳಿ ಅವ್ರ ಮೇಲೆ ನಾವು ಏನು ಮಾಡ್ತೇವೆ ಅಂದ್ರೆ ಕೋಪ ತಾಳ್ತೇವಲ್ಲ. ಅವರ ರಾಜ ಸಿರಿ ಸಂಪತ್ತು ಏನಿದ್ದರೂ ಕೂಡ ಹನ್ನೆರಡು ವರ್ಷ ಪರ್ಯಂತರವಾಗಿ ಸದ್ಗುರುನಾಥರು ಕೇಳಲಿಲ್ಲ. ಅವಾಗ ಹನ್ನೆರಡು ವರ್ಷ ಆದ ನಂತರ ಕೇಳಿದ್ರಂತ, ಯಾಕಪ್ಪ ನೀವು ಯಾರು, ಯಾಕೆ ಬಂದಿರಿ, ಎಲ್ಲಿಂದ ಬಂದಿರಿ ಅಂತ ಕೇಳಿದ್ರಂತ. ಹಿಂಗ್ರಪ್ಪ, ಮತ್ತು ನಾವು ಶುಭ ಸಂತತಿ ರಾಜನ ಮಕ್ಕಳು, ನಮ್ಮಪ್ಪ ಮೂರು ರಾಜ್ಯಗಳನ್ನ ಆಳತಾ ಇದ್ದ, ಒಬ್ಬೊಬ್ಬರಿಗೆ ಒಂದು ರಾಜ್ಯವನ್ನ ಕೊಟ್ಟು ಅವರ ಆಳಲಿ ಅಂತೇಳಿ ಹೇಳಿದ. ಅದಕ್ಕೆ ಇದ್ರಾಗ ಸುಖ ಇಲ್ಲ ಅಂತೇಳಿ ಆ ಸದ್ಗುರುನಾಥರ ಸಾನ್ನಿಧ್ಯಕ್ಕೆ ಹೋಗಿ ನನ್ನ ಆತ್ಮದ ಸ್ವರೂಪ ಈ ಜನನ ಮರಣಾತ್ಮಕವಾದ ಈ ಬಂಧನದಿಂದ ನಾ ಬಿಡುಗಡೆ ಆಗಬೇಕು, ಹೋಗಬೇಕು ಅಂಥೇಳಿ ನಮ್ಮ ತಂದೆ ಹೇಳಿದ್ದ.
ಅದಕ್ಕಾಗಿ ನಾವೇನ್ ಮಾಡಿದ್ವಿ, ನಮ್ಮ ತಂದೆ ಕೈಗೆ ಸಿಗಲಾರದ ನಾವೆಲ್ಲ ರಾಜ್ಯವನ್ನ ತೊರೆದು ತಮ್ಮ ಬಳಿಗೆ ಬಂದೇವಪ್ಪ. ನಮಗ ನಿಮ್ಮ ನಿಜದ ಸುಖದ ಆತ್ಮದ ಆನಂದದ ಅನುಭೂತಿ ನಮಗಾಗಬೇಕು ಅಂಥೇಳಿ ಬಂದೇವೆ ಅಂಥೇಳಿ ಆ ಮಕ್ಕಳು ಹೇಳ್ತಾರೆ. ಅವಾಗಂತಾರ, ಆತಪ್ಪ ನೀವು ಸೇವೆಯನ್ನ ಮಾಡಿರೆಲ್ಲ, ಚಿಂತನ ಮಾಡ್ರಿ, ಈ ಚಿಂತನದಿಂದ ಆ ನಿಜದ ನಿಮ್ಮ ಸ್ವರೂಪವನ್ನ ತಿಳ್ಕೋರಿ ಅಂಥೇಳಿ ಆ ಸದ್ಗುರು ನಿರಾಭಾರಿ ಸದ್ಗುರುನಾಥರು ಎಲ್ಲರಿಗೆ ತಾವು ಮುಮುಕ್ಷುಗಳಿಗೆ ಪಾಠ ಮಾಡುವಾಗ ಅವರು ಕೂಡ ಪಾಠ ಕೇಳಿ ತಮ್ಮ ನಿಜದ ಸ್ವರೂಪವನ್ನ ತಿಳ್ಕೊಂಡು ಅವರು ಧನ್ಯರಾದ್ರಲ್ಲ. ಅದರಂತೆ ನಮಗೆಲ್ಲ ಸಿರಿ ಸಂಪತ್ತು ಇದ್ದರೂ ಕೂಡ ಆ ಸದ್ಗುರುನಾಥರ ಬಳಿಗೆ ಹೋಗಿ ಅವರ ಉಪದೇಶಾಮೃತವನ್ನ ಪಡ್ಕೊಂಡಾಗ ಮಾತ್ರ ನಮ್ಮ ನಿಜದ ಸ್ವರೂಪವನ್ನ ತಿಳಿಯುವ ಶಕ್ತಿ ಸಾಮರ್ಥ್ಯ ನಮಗೂ ಕೂಡ ಬರ್ತದಂತ ಹೇಳಿದಾರ. ಅದಕ್ಕೆ ಕರುಣ ರಸದ ಕೋಡಿ ಬರೆಯುವ ಕಟಾಕ್ಷದ ಪರತತ್ವ ವರುಪುಲ ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರುವಿರಲೆನ್ನ ಮಾನಸದಲ್ಲಿ ಅಂತೂ ಕೂಡ ಹೇಳಿದಾರ. ಅಂತ ಸದ್ಗುರು ಈ ಭವಸಾಗರವನ್ನ ದಾಟಿಸುವ ಸಂ ಸಾಮರ್ಥ್ಯ ಸದ್ಗುರುನಾಥಲ್ಲಿದೆ. ಅಂತ ಸದ್ಗುರುಗಳಿಗೆ ನಾವು ಶರಣಾಗತರಾಗಿ ಆಪ್ತ ಅಂಗ ಸ್ಥಾನ ಸದ್ಭಾವದಿಂದ ಸೇವೆಯನ್ನ ಮಾಡಿ ಈ ಮಾನವ ಜನ್ಮ ಮರಳಿ ಮರಳಿ ಬರುವಂಥ ಜನ್ಮ ಅಲ್ಲ ಇದು. ಈ ಮಾನವ ಜನ್ಮ ಬಂದಾಗ ಆ ಸದ್ಗುರುನಾಥರಿಗೆ ಶರಣಾಗತರಾಗಿ ನಮ್ಮ ನಿಜದ ಸ್ವರೂಪವನ್ನ ನಾವು ತಿಳ್ಕೊಂಡು ಧನ್ಯರಾಗೋಣ ಅಂಥೇಳಿ ಇದೇ ವಿಷಯದ ಮೇಲೆ ಇನ್ನ ಪೂಜ್ಯರು ಬಹಳ ಸುಂದರವಾಗಿ ನಮಗೆ ನಿಮಗೆ ತಿಳಿಸೋರದರ. ಅಂಥವರ ಜ್ಞಾನಾಮೃತ ಉಪದೇಶವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಈ ಒಂದು ವರ್ಷ ಪರ್ಯಂತರವಾಗಿ ಈ ಒಂದು ತಿಂಗಳ ಶ್ರಾವಣದಾಗ ಏನನ್ನ ಕೇಳಿದೆವಲ್ಲ, ಇನ್ನು ಹನ್ನೊಂದು ತಿಂಗಳು ಕಾಯ್ಬೇಕು ಈ ಸುಗ್ಗಿ ಸಿಗಬೇಕಾದ್ರೆ. ಅದನ್ನ ನಾವು ಕೇಳಿದ್ದನ್ನ ಶ್ರವಣ ಮನನ ನಿಧಿಧ್ಯಾಸನ ಮಾಡಿ ಅಂತ ಸದ್ಗುರುನಾಥರ ಅವರಿಗೆ ಪಾತ್ರರಾಗಿ ನಮ್ಮ ನಿಜದ ಸ್ವರೂಪವನ್ನ ತಿಳಿದುಕೊಂಡು ನಮ್ಮ ನಿಜದ ಸ್ಥಿತಿಯಲ್ಲಿರುವಂಥ ಸದ್ಬುದ್ಧಿಯನ್ನ ಆ ಸದ್ಗುರುನಾಥ ನಮ್ಮ ನಿಮ್ಮೆಲ್ಲರಿಗೆ ಕೊಟ್ಟು ಕಾಪಾಡಲಿ ಅಂಥೇಳಿ ಎರಡು ವಾಕ್ಯ ಪುಷ್ಪಗಳನ್ನು ಸದ್ಗುರುನಾಥರ ಚರಣಾರವಿಂದಗಳಲ್ಲಿ ಸಮರ್ಪಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶಿವಸ್ವರೂಪಗಳು. ಓಂ ತತ್ಸತ್.
ಪೂಜ್ಯರಿಗೆ ಶರಣು ಶರಣ.